ಜನನೇ ಕೂರ್ಸೋದು, ಜನನೇ ಇಳಿಸೋದು. ಅಡುಗೆ ಏನೂ ಬರ್ದೇನೆ ಗೊತ್ತಿಲ್ದಿರ ಅಂತವ್ರು ಹೋಗಿ ತಿನ್ಬೇಕಷ್ಟೇ. ಅದನ್ನ ಅಷ್ಟು ಬೊಂಬಾಟಾಗೈತೆ ಅಂತ ಹೇಳ್ಕೊಂಡು ತಿನ್ನೋರು. ಆ ಲೆವೆಲ್ಗೆ ಆ ಕ್ರೇಜ್ ಅಲ್ಲ, ಸಿಟ್ಟು ಬಂದಿದೆ ನನಗೆ. ಯಾಕಂದ್ರೆ ಚಿತ್ರಾನ್ನ ನಾವು ಮಾಡೋದು ಮನೇಲಿ ಚೆನ್ನಾಗೇ ಇರುತ್ತೆ. ಜನ ಮರಳೋ ಜಾತ್ರೆ ಮರಳು. ಬಿರಿಯಾನಿಗೂ ಅಪ್ಪಿ ಆ ರೇಂಜು ಮುತ್ಕೊಳ್ಳಲ್ಲ ಅಪ್ಪಿ ಜನ ಜನ. ಇಲ್ಲಿ ಸಂದೇಶ್ the prince ಆ ಕಡೆ ಬರಬೇಕು ಹೋಟೆಲ್ ಹತ್ರ. ಅಲ್ಲಿ ಬಂದು ಸ್ಟ್ರೈಟ್ ರೋಡು, ಈ ಸರ್ಕಲ್ ಅಲ್ಲಿ ಸಂದೇಶ್ the prince ಇಲ್ಲಿ ಬಂದು ಸ್ಟ್ರೈಟ್ ಒಂದೇ ರೋಡು, ಸ್ಟ್ರೈಟ್ ಒಂದು ನೂರ್ ಮೀಟರ್ ಆಗುತ್ತೆ ಅಷ್ಟೇನೆ. ಇದೇ ರೋಡಲ್ಲಿ ಬಂದ್ರೆ ಇಂಡಿಯನ್ ಬ್ಯಾಂಕ್ ಇದೆ ನೋಡಿ, ಈ ಸರ್ಕಲ್ ಅನ್ನೇ ನೋಡಿ ಎಷ್ಟು ಜನ ಇದಾರೆ ಅಂತ. ಯಪ್ಪಾ ಇದು ಏನ್ ಇಷ್ಟೊಂದು ರಶ್ ಐತೆ ಪ್ರೀತಾ. ಕುಕ್ಕರಲ್ಲಿ ರೈಸ್ ಮಾಡ್ತಾನೆ ಅವ್ರು ಅವಾಗಿಂದ. ತಗೊಳಕ್ ಹೋಗಕ್ ಪ್ರೀತಾ, ಟೋಕನ್ ಎಷ್ಟು ಕ್ಯೂ ಇದೆ ಅಂದ್ರೆ ಸಖತ್ ಜನ ಇದ್ದಾರೆ, ತುಂಬಾ ರಶ್ ಇದೆ. ಅಷ್ಟ್ ಜನದ ಮಧ್ಯೆ ಲೇಡೀಸ್ ಹೋಗೋರ್ ನೋಡಲ್ಲಿ, ಲೇಡಿ ಹೋಗಿದಾರೆ. ನಾನೇ ಹೋಗ್ಬಿಡ್ಲಾ ತಗಣೆ, ಇದು ಬೇಗ ಆಗತ್ತೆ. ಚಿತ್ರಾನ್ನ ಮಾಡ್ತಾನೆ ಇರ್ತಾರೆ, ಖಾಲಿ ಆಗ್ತಾನೆ ಇರುತ್ತೆ. ಏನ್ ಪ್ರೀತಾ, ಗೊಜ್ಜು ಗೊಜ್ಜು ಕಣ ಇದು.
ಮಾಡಿದ್ರೆ ತೋರಿಸ್ತಾರೆ ಸುಮ್ಮನಿರ. ಅದ್ರಲ್ಲಿ ಅದೇ ಅವ್ರ ಪಾರ್ಸಲ್ ಐತಲ್ಲ ಅದ್ರಲ್ಲಿ.
ಬೇಡ ಮೇಡಮ್,
ಏನು ಇಲ್ಲ
ನಾನೇ ಓಡೋಗ್ಬಿಡ್ತೀನಿ. ಪಪ್ಪ ಇಲ್ಲಿ ಅಲ್ಲ ಕುಮಾರಣ್ಣ ಬೈಲಿ ಹೇಳ್ತೀನಿ.
ಮಾಡ್ತಾರೆ, ಒಂದೊಂದನ್ನೇ ಕಲಿಸ್ತಾರೆ, ಒಂದೊಂದೇ ಐಟಮ್ ಹಾಕಿ ಕಲಿಸ್ತಾರೆ.
ಹೌದಾ? ಹಾ ಹಾ ಹಾ.
ಎಲ್ಲವನ್ನೂ ಒಟ್ಟಿಗೆ ಹಾಕಲ್ಲ. ಒಂದು ಐಟಮ್ ಹಾಕೋದು ಕಲ್ಸೋದು, ಇನ್ನೊಂದು ಐಟಮ್ ಹಾಕೋದು ಕಲ್ಸೋದು, ಆ ಥರ.
ಓ, ಈಗ ಹಂಗಾರೆ ಒಟ್ಟಿಗೆ ಹಾಕಿದ್ದಾರೆ ಅಂತ.
ಇನ್ನೂ ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಕಿಲ್ಲ,
ಓ
ಅದೆಲ್ಲ ಬರುತ್ತೆ.
ಮಾಡಿ ಮತ್ತೆ ಕಾಯ್ಕೊಳಕಾಯ್ತದ, ಮುಖ ನೋಡ್ಕೊಂಡು ನಿಂತ್ಕೊಳಕಾಯ್ತದ? ಮತ್ತೆ ತೋರ್ಸ್ ಇರಲ್ವಾ, ಬೇರೆ ಕಡೆ ಉಂಟೈತದ ಅದು.
ಓಕೆ, ಅಲ್ಲಿ ಬಂದು ಕಾಸು
ಮತ್ತೆ ಮಾಡಿದ್ರೆ ತೋರ್ಸ್ಬೇಕು ತಾನೆ. ಟೋಕನ್ ಕೊಡ್ರಿ, ಅಷ್ಟೊಂದು ಮಾತಾಡ್ತಿದ್ದೆ. ಮತ್ತೆ ಕೊಡು ಮತ್ತೆ.
ಬಿಡ ಮಂಜಣ್ಣ, ಬಿಡ ಬಿಡ ಮಂಜಣ್ಣ ಬಾ. ಏ ಮಂಜಣ್ಣ ಬಾ ಈ ಕಡೆ ಬರ್ರಿ ಬರ್ರಿ ಈ ಕಡೆ ಬರ್ರಿ ಬಿಡ್ರಿ.
ಹರಸಾಹಸ ಪಟ್ಕೊಂಡು ತಂದಿರೋದಲ್ಲ ಪ್ರೀತು, ಏನ್ ಕ್ರೇಜ್ ಇಷ್ಟೊಂದು. ಯಪ್ಪ ದೇವ, ಅಲ್ಲಿ ನಡಿ, ಅಲ್ಲಿ ಕುತ್ಕೊಳ್ಳೋಣ, ಅಲ್ಲಿ ಇಲ್ಲಿ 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 ಕುತ್ಕೊಳ್ಳೋಣ ಕೆಳಗಡೆ.
ಇಲ್ಲಿ ಲೈಟ್ ಚೆನ್ನಾಗಿತ್ತು ತಗೋ. ಆಹಾ, ಇಲ್ಲೇ ನಿಂತ್ಕೊಂಡು ತಿನ್ನು, ಲೈಟ್ ಚೆನ್ನಾಗಿ ಬೀಳುತ್ತೆ.
ಕಷ್ಟಪಟ್ಟು ತಗೊಂಬಂದವನೆ. ಚಿತ್ರಾನ್ನಕ್ಕೇನೆ ಇಷ್ಟೊಂದು ಕ್ರೇಜು ಅಂತ ಗೊತ್ತಿರ್ಲಿಲ್ಲ. ಎಷ್ಟೋ ಜನ ವಾಪಸ್ ಹೋದ್ರು, ಭಾರಿ ಕಷ್ಟ ಈ ಚಿತ್ರಾನ್ನಕ್ಕೆ, ಭಾರಿ ಕ್ರೇಜು.
ಜೋಗ್ ಬ್ಲಾಕ್ ಅದು ವಾಟರ್ ಬಾಟಲ್ ಯಾವ್ದು ಬೇಕು ನೀನೇ ತಗೋ.
ಅಯ್ಯಪ್ಪ ದೇವ, ಯಾವ್ದೋ ಒಂದ್ ಕೊಡು, ಅದ್ ಯಾವ ತರ ಟೇಸ್ಟ್ ಐತೆ ನೋಡೋಣ ಅಂತ ಹೇಳ್ತೀವಿ. ಇಷ್ಟೊಂದು ಕ್ರೇಜ್ ಅಂದ್ರೆ ನೋಡೋಣ ಯಾವ ಟೇಸ್ಟ್ ಇರುತ್ತೆ ಅಂತ.
ವಿಡಿಯೋ.
ಹೆಂಗೈತೆ ಪ್ರೀತಾ?
ಹ್ಮ್, ಮನೆ ಮಾಡ್ದಂಗೆ ಇದೆ.
ಚೆನ್ನಾಯ್ತಾ? ನಿಜ ಜನ ಮನೇಲೆ ಮಾಡ್ದಂಗೆ ಐತಾ? ನಮ್ಮ ಮನೇಲಿ ಹಿಂಗೆ ಮಾಡೋದಾ? ಹಾ, ನೋಡೋಣ, ನಾವು ಟೇಸ್ಟ್ ಮಾಡ್ತೀವಿ. ತಿನ್ನು ಫಸ್ಟ್. ಇನ್ನ ನೋಡಿ ಎಷ್ಟು ಜನ ಇದ್ದಾರೆ ಅಂತ. ಅಯ್ಯೋ ದೇವ್ರೆ. ಬಾ ಪ್ರೀತಿ. ಒಂದ್ ಕಡೆ ಕುತ್ಕೊಂಡು ತಿಂತಾ ಇದೀವಿ. ಓನರ್ ಅಂತೂ, ಈ ಚಿತ್ರಾನ್ನದ ಓನರ್ ಅಂತೂ ಸಂಭಾಳ್ಸಕ್ ಆಗ್ತಾ ಇಲ್ಲ ಅಂತ ಜನಗಳಿಗೆ. ಅಷ್ಟೊಂದು ಕ್ರೌಡ್ ಆಗ್ಬಿಡ್ತಾರೆ, ಮೇಂಟೈನ್ ಮಾಡೋದೇ ಕಷ್ಟ ಅಂತ ಹೇಳ್ತಾ ಇದ್ರು. ಎಷ್ಟು ಜನ ಇದ್ದಾರೆ ಅಂದ್ರೆ ಸುಮಾರು ಜನ ಇದ್ರು ಕ್ಯೂನಲ್ಲಿ. ಸುಮಾರು ಹೊತ್ತು ಒಂದ್ ಅರ್ಧ ಗಂಟೆ ವೇಟ್ ಮಾಡಿ ನಾವೀಗ ಟೋಕನ್ ತಗೊಂಡು, ಅದು ನನ್ನ ಮಗ ಪಾಪ ಕ್ಯೂನಲ್ಲಿ ನಿಂತ್ಕೊಂಡು ಟೋಕನ್ ತಗೊಂಡು, ಟೋಕನ್ ಕೊಡ್ತಾ ಇರ್ಲಿಲ್ಲ, ಅಷ್ಟು ರಶ್ ಇತ್ತು. ಒಂದ್ ಬ್ಯಾಚ್ಗೆ ಮೂವತ್ತು ಜನಕ್ಕಂತೆ. ಒಂದ್ಸರಿ ಅವರು ಕುಕ್ಕರಲ್ಲಿ ರೈಸ್ ಮಾಡಿ ಅನ್ನ ಮಾಡಿ ಕಲ್ಸಿದ್ರೆ ಮೂವತ್ತು ಜನಕ್ಕೆ ಆಗತ್ತಂತೆ. ಇನ್ನೂ ಒಂದು ಕುಕ್ಕರ್ ರೆಡಿ ಆಗ್ತಾ ಇದೆ, ಯಾರಿಗೂ ಇಲ್ಲ ಇಲ್ಲ ಅಂತಾನೆ ಕಳಿಸ್ತಾ ಇದ್ದಾರೆ. ಚೆನ್ನಾಗಿದೆ ಚಿತ್ರಾನ್ನ. ಏನು ಹ್ಮ್ ಚಿತ್ರಾನ್ನ ಚೆನ್ನಾಗಿದೆ, ಇಲ್ಲ ಅಂತಲ್ಲ, ಬಟ್ ಮನೇಲಿ ನಾವು ಅದೇ ರೀತಿನೇ ಮಾಡೋದು. ಇದಕ್ಕಿಂತನೂ ಚೆನ್ನಾಗೂ ಮಾಡ್ತೀವಿ ನಾವು. ಅಂದ್ರೆ ಜನಗಳಿಗೆ ಇದು ಇಷ್ಟ ಆಗಿದೆ, ಬಿಸಿ ಬಿಸಿ ಕೊಡ್ತಾರಲ್ವ, ಇಷ್ಟ ಆಗುತ್ತೆ. ನಮ್ಮನೇಲೂ ಕೂಡ ಇದೇ ರೀತಿನೇ ಮಾಡೋದು, ಏನ್ ತೊಂದರೆ ಇಲ್ಲ. ಟೇಸ್ಟು ಚೆನ್ನಾಗಿದೆ, ಪರವಾಗಿಲ್ಲ ಅಂತ ಏನ್ ಕಣ್ಣಂಗೂ ಇಲ್ಲ, ತೀರಾ ಚೆನ್ನಾಗಿದೆ ಅನ್ನಂಗೇನಿಲ್ಲ, ಚೆನ್ನಾಗಿದೆ. ಜನಗಳಿಗೆ ಅದಕ್ಕೆ ಕ್ರೇಜ್ ಆಗ್ಬಿಟ್ಟಿದ್ದಾರೆ ಇಷ್ಟಕ್ಕೆ, ಗೊತ್ತಿಲ್ಲ. ಚೆನ್ನಾಗಿದೆ, ತೀರಾ ಏನ್ ಕಳಪೆ ಏನಲ್ಲ, ಚೆನ್ನಾಗಿದೆ. ಮನೇಲೂ ಕೂಡ ತುಂಬಾ ಚೆನ್ನಾಗೇ ಮಾಡ್ತಾರೆ. ಅಂದ್ರೆ ಇದು ಬಿಸಿ ಬಿಸಿ ಮಾಡ್ಕೊಡ್ತಾರೆ, ಅದ್ರಲ್ಲೂ ನಿಂಬೆಹಣ್ಣು ಫ್ಲೇವರ್ ತುಂಬಾ ಚೆನ್ನಾಗಿ ಬರುತ್ತೆ. ಹಂಗಾಗಿ ಜನಗಳಿಗೆ ಇಷ್ಟ ಆಗುತ್ತೆ, ಗಂಡಸರು ತುಂಬಾ ಇಷ್ಟ ಆಗುತ್ತೆ. ನಾರ್ಮಲ್ ಆಗಿ ಮನೇಲಿ ಮಾಡ್ತಾರೆ. ತೀರಾ ಆ ಲೆವೆಲ್ಗೇನು ಕ್ರೇಜ್ ಇಲ್ಲ ನಮಗೆ, ತೀರಾ ಆ ಲೆವೆಲ್ಗೇನು ವೆರಿ ಟೇಸ್ಟಿ ಅಂತ ಹೇಳೋದು ಬರಲ್ಲ, ಚೆನ್ನಾಗಿದೆ.
ಮನೆಯಲ್ಲಿ ನಾವು ಕೂಡ ಇದೇ ರೀತಿನೇ ಮಾಡೋದು. ನಲ್ವತ್ತು ರೂಪಾಯಿ ಒಂದು ಪ್ಲೇಟು ಎಂತ ಲಾಸೇ ಹೇಳ್ಬೇಕಂದ್ರೆ ಅಂತ ಏನಿಲ್ಲ.
ಹಾ, ಬೇಡ ಬಿಡು.
ಹ್ಮ್ ನಲ್ವತ್ತು ರೂಪಾಯಿ ಅಲ್ವಾ ಪ್ರೀತು? ಒಂದು ಪ್ಲೇಟು ಫಾರ್ಟಿ ರುಪೀಸು. ತೀರಾ ಜಾಸ್ತಿ ಏನು ಕೊಡಲ್ಲ, ಫುಲ್ ಕಮ್ಮಿನೇ ಕೊಡ್ತಾರೆ, ಕ್ವಾಂಟಿಟಿ ಜಾಸ್ತಿ ಇಲ್ಲ. ಸೊ ಲಾಸೇನೆ. ಹ್ಮ್ ಪ್ರೀತು ಇರೋದನ್ನ ಹೇಳ್ಬೇಕು ಪ್ರೀತು. ತಿನ್ಬಿಟ್ಟು ಹೋಗ್ತಾ ಇದೀವಿ. ಏನೋ ಪ್ರೀತು, ಜನಗಳು ಹತ್ತಿಸ್ಬಿಡ್ತಾರೆ ಪ್ರೀತು, ಜನಗಳು ಮುತ್ಕೊಂಡ್ಬಿಡ್ತಾರೆ.
ಹ್ಮ್.
ಅದು ಚೆನ್ನಾಗಿದ್ರು ಚೆನ್ನಾಗಿಲ್ದೇ ಇದ್ರು ಕಮೆಂಟು ಬೇರೆ ತರನೇ ಆಗ್ಬಿಡುತ್ತೆ ಕಣ. ವಿಚಿತ್ರ ಅಂತ ಅನ್ಸುತ್ತೆ ಒಂದೊಂದ್ಸರಿ ಪ್ರೀತು. ಜನಗಳೇ ವಿಚಿತ್ರ ಒಂದೊಂದ್ಸರಿ ಅನ್ಸುತ್ತೆ ಪ್ರೀತು.
ಏಯ್,
ಯಾಕಂದ್ರೆ ಅಷ್ಟು ಆ ಮಟ್ಟಿಗೆ ನೋಡೋದು ಹೆಂಗ್ ಬಂದ ಆ ಮಟ್ಟಿಗೆ ತೀರಾ ವೆರಿ ಟೇಸ್ಟಿ ಅಲ್ಲೂ ಎಲ್ಲೂ ಸಿಗದೇ ಇರೋಂಥ ಚಿತ್ರಾನ್ನ ಅಂತ ಯಾವುದೇ ಕಾರಣಕ್ಕೂ ಅಲ್ಲ. ಬಟ್ ಚೆನ್ನಾಗಿದೆ, ನಾರ್ಮಲ್ ಆಗಿರೋದಕ್ಕೆ ಜನ ಆ ರೀತಿ ಮುತ್ತಿಗೆ ಹಾಕಿದ್ರೆ ಹೆಂಗಪ್ಪ ಅಂತ ಅನಿಸ್ಬಿಡುತ್ತೆ ಅಲ್ವಾ? ಈಗ ನಾವು ಮನೇಲಿ ಮಾಡೋದು, ಮನೆಯಲ್ಲಿ ಇನ್ನ ಬೇರೆ ಬೇರೆ ತರ ವೆರೈಟಿಯಾಗಿ ಚಿತ್ರಾನ್ನಗಳನ್ನ ನಾವು ಮಾಡ್ತಾ ಇರ್ತೀವಿ, ತುಂಬಾ ಚೆನ್ನಾಗಿರುತ್ತೆ. ಮನೆಯಲ್ಲೂ ಕೂಡ ತುಂಬಾ ಚೆನ್ನಾಗಿ ಮಾಡೋಂಥವ್ರು ಇದ್ದಾರೆ. ಏನಪ್ಪಾ ಅಂದ್ರೆ ಚಿತ್ರಾನ್ನನ ಚೆನ್ನಾಗ್ ಮಾಡದೇ ಇರೋರು ಇಲ್ಲಿ ಇದನ್ನ ಹೊಗಳ್ಕೋಬೇಕೇನೋ ಅಷ್ಟೇ ಆ ರೇಂಜಿಗೆ ಅಲ್ವೇನೋ? ಮನೆಯಲ್ಲಿ ಚೆನ್ನಾಗಿರಲ್ವೇನೋ ಪ್ರೀತು?
ಕೆಲವ್ರ ಮನೇಲಿ ಹಂಗೆ ಹೇಳಕ್ಕಾಗಲ್ಲ.
ಅದನ್ನೇ ಹೇಳಿದ್ದು. ಕೆಲವ್ರ ಮನೆಗಳಲ್ಲಿ ಈಗ ಟಿಫನ್ ಚೆನ್ನಾಗ್ ಮಾಡಲ್ಲ ಕೆಲವ್ರು, ಅಂಥವ್ರು ತುಂಬಾ ಇಷ್ಟ ಆಗತ್ತೆ. ಎಲ್ಲಾರ್ಗು ಇಷ್ಟ ಆಗುತ್ತೆ ಅಂತ ಹೇಳಕ್ ಬರಲ್ಲ. ಎಲ್ರು ಮನೆಯಲ್ಲಿ ಹೋಟೆಲ್ ಸ್ಟೈಲಲ್ಲೇ ಮಾಡಕ್ಕಾಗಲ್ಲ. ಹೋಟೆಲಲ್ಲೂ ಅಷ್ಟೇ, ಎಲ್ಲಾ ಹೋಟೆಲ್ಗಳಲ್ಲೂ ಚೆನ್ನಾಗಿದೆ ಅಂತ ಹೇಳಕ್ಕಾಗಲ್ಲ. ಕೆಲವು ಜನಗಳಿಗೆ ಇಷ್ಟ ಆಗುತ್ತೆ, ಕೆಲವು ಜನಗಳಿಗೆ ಇಷ್ಟ ಆಗಲ್ಲ. ಹಾಗಂತ ಅವ್ರಿಗೆ ಇಷ್ಟ ಅನ್ಬಿಟ್ಟು ಎಲ್ಲವೂ ಎಲ್ರಿಗೂ ಇಷ್ಟ ಆಗ್ಬೇಕು ಅಂತಾನೂ ಇಲ್ಲ ಅಲ್ವೇನೋ?
ಹೌದು.
ಹಾ, ಒಂದ್ ಕಮೆಂಟ್ ಕೊಡ್ಬೇಕಂದ್ರೆ ತುಂಬಾ ಇದ್ ಮಾಡ್ಕೊಡ್ಬೇಕು. ತೀರಾ ಆ ರೇಂಜಿಗೆ ರಶ್ ಇರುತ್ತೆ ಅಂತ ನಾನ್ ಕನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ ಆ ಚಿತ್ರಾನ್ನಕ್ಕೆ. ವರ್ತೇ ಇಲ್ಲ ಪ್ರೀತು ನಲ್ವತ್ತು ರೂಪಾಯಿಗೆ. ಅಟ್ಲೀಸ್ಟ್ ಒಂದ್ ಸ್ವಲ್ಪ ಅರ್ಧ ಹೊಟ್ಟೆನಾದ್ರು ತುಂಬಬೇಕು, ಅರ್ಧ ಹೊಟ್ಟೆನೂ ತುಂಬಲ್ಲ ಕಣೋ. ಕ್ವಾಂಟಿಟಿ ಫುಲ್ ಕಮ್ಮಿ ಐತೆ ಪ್ರೀತು, ಹೊಟ್ಟೆ ಉರಿ ಐತೆ. ಏನಪ್ಪಾ ಅಂದ್ರೆ ನಲ್ವತ್ತು ರೂಪಾಯಿ ಕೊಟ್ಟಿರ್ತಕ್ಕಂತೆ ಒಂದ್ ಅರ್ಧ ಹೊಟ್ಟೆನಾದ್ರು ತುಂಬಿದ್ರು ಪರವಾಗಿಲ್ಲ. ನಮ್ಮಂತ ಹೆಂಗಸರಿಗೇನೆ ಅರ್ಧ ಹೊಟ್ಟೆ ತುಂಬಿಲ್ಲ ಅಂತ ಅಂದ್ರೆ ವೇಸ್ಟ್ ಅದು. ಆ ಗಂಡಸ್ರುಗಳಿಗಾದ್ರೆ ಎರಡ್ ಪ್ಲೇಟ್ ತಗೊಳ್ಳೇಬೇಕು ಅವ್ರ ಪಾಪ, ಯಾವ ಮೂಲೆಗೂ ಅಲ್ಲ.
ಸ್ವಲ್ಪ ಸ್ವಲ್ಪ ಕೊಟ್ಟವ್ರು ಬಿಡ.
ಅದನ್ನೇ ಹೇಳಿದ್ದು, ಸ್ವಲ್ಪ ಕೊಟ್ಟ ಒಂದು ಕ್ವಾಂಟಿಟಿ ಫುಲ್ ಕಮ್ಮಿ, ಆ ರೇಂಜ್ ಕ್ವಾಂಟಿಟಿ ಕಮ್ಮಿ ಕೊಡೋದಲ್ವೇ ಇಲ್ಲ. ಒಂದ್ ಪ್ಲೇಟ್ ನಲ್ವತ್ತು ರೂಪಾಯಿ ಅಂದ್ರೆ ಅದಕ್ಕೊಂದ್ ವಡೆ ಕೊಡಲ್ಲ, ಏನಿಲ್ಲ. ಚಿತ್ರಾನ್ನನಾರು ಕರೆಕ್ಟಾಗಿ ಕೊಡಬಾರ್ದಾ?
ಯಾರ ರೋಡ್ಗೆ ಹೋಗ್ತೀರಿ ಮೇಡಮ್ ನೀವು?
ಅಯ್ಯೋ, ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಒಂದೇ ತರ ರೋಡ್ ಐತೆ. ಇಲ್ಲಿ ಕಮ್ಮಿ ಅಂದ್ರೆ ಮೂರ್ ತಿಂಗಳಾಯ್ತು ಇಲ್ಲಿ ಲೈಟ್ ಹಾಕಿಲ್ಲ ಇನ್ನ. ಈ ಮೇನ್ ರೋಡಲ್ಲಿ ತೋರ್ಸು.
ಒಳಗಡೆ ಐತೆ ಲೈಟು, ಮೇನ್ ಮೇನ್ ರೋಡಲ್ಲೇ ಇಲ್ಲ. ಮೂರು ತಿಂಗಳಾಗಿದೆ, ಮೂರು ತಿಂಗಳಿಂದನೂ ನಾನು ಕನ್ಫ್ಯೂಸ್ ಆಗಿ ಪಕ್ಕದ ರೋಡ್ಗೆ ಹೋಗ್ತಾ ಇದ್ದೆ.
ಅದಕ್ಕೆ ಎಲ್ಲಿ ಹೋಗ್ತಿದ್ರಿ ಮೇಡಮ್ ನೀವು?
ನನಗೆ ಸಿಟ್ಟು ಬಂದ್ಬಿಟ್ಟೈತೆ, ನಾನು ಕೊಟ್ಟಿದ್ದು ದುಡ್ಡಿಗೆ ಕರೆಕ್ಟಾಗಿ ಆಗಲಿಲ್ಲ, ಹೊಟ್ಟೆ ತುಂಬಲಿಲ್ಲ ಅಂತ ಬೇಜಾರಿದೆ ಅದಕ್ಕೆ. ಊಟ ಆಯ್ತಮ್ಮ?
ಹ್ಞೂ.
ಸಿಟ್ಟು ಬಂದಿದೆ ನನಗೆ,
ವೈ?
ಯಾಕಂದರೆ ಚಿತ್ರಾನ್ನ ನಾವು ಮಾಡೋದು ಮನೇಲಿ ಚೆನ್ನಾಗೇ ಇರುತ್ತೆ, ಹಂಗೆ ಹೋಲಿಸ್ಕೊಂಡ್ರೆ ಆ ಲೆವೆಲ್ಗೆ ಆ ಕ್ರೇಜ್ ಅಲ್ಲ.
ರಶ್ಮಿ ಕರಿಯಾಗುತ್ತೆ.
ಹೋಗಿದ್ವಿ ಪ್ರಿಯಾ, ಆಯಿತಾ?
ಹೇಳು.
ನಜರ್ಬಾದಲ್ಲಿ ಒಳ್ಳೆ ಫೇಮಸ್ ಚಿತ್ರಾನ್ನ ಅದು ಹೋಟೆಲ್ಗೆ ಹೋಗಿದ್ದೋ ಕ್ಯಾಂಟೀನ್ಗೆ.
ಹ್ಞೂ.
ಸಖತ್ ಅಂದರೆ ಸಖತ್ತು ರಶ್ಶು, ಕ್ಯೂನಲ್ಲಿ ನಿಂತ್ಕೊಂಡವನು ಟೋಕನ್ ತಗೊಳಕ್ಕೇ ಅರ್ಧ ಗಂಟೆ ಆಗೋಯ್ತು.
ಹ್ಞೂ.
ಎರಡನೇ ಟ್ರಿಪ್ಪು.
ಹ್ಞೂ.
ಒಂದು ಟ್ರಿಪ್ ಹೋಯ್ತು, ಎರಡನೇ ಟ್ರಿಪ್ಪು ಹೋಯಿತು.
ಹ್ಞೂ.
ಏ, ಎರಡನೇ ಟ್ರಿಪ್ಪೇ ಸಿಕ್ಕಿದ್ದು ನಮಗೆ.
ಅಯ್ಯ, ಸೆಕೆಂಡ್ ಹೋಗಿತ್ತು, ನಾವು ನಿಂತ್ಕೊಂಡಿದ್ವಾಗ ಎರಡು ಟ್ರಿಪ್ ಆಗಿತ್ತು, ಇವಂದು ಮೂರನೇ ಟ್ರಿಪ್ಪು ಆಯಿತಾ.
ಹೇಳಿ.
ಟೋಕನ್ನೇ ಕೊಡ್ತಿಲ್ಲ, ದುಡ್ಡು ತಗೊಂಡು ಟೋಕನ್ ಕೊಡಿ ಅಂದರೂ ಕೊಡ್ತಾಯಿಲ್ಲ, ಅಷ್ಟು ರಶ್ ಇತ್ತು, ಆ ಕ್ರೇಜು ಜನಗಳು ಆಯಿತಾ. ಒಂದು ಪ್ಲೇಟು ನಲ್ವತ್ತು ರೂಪಾಯಿ ತೊಗೊಂಡ್ರು. ಅದಕ್ಕೆ ವಡೆ ಖಾಲಿಯಾಗಿತ್ತು, ಇಡ್ಲಿ ಖಾಲಿಯಾಗಿತ್ತು, ಬಾತ್ ಎಲ್ಲವೂ ಖಾಲಿಯಾಗಿತ್ತು. ನಾವು ಇಡ್ಲಿ ವಡೆ ಬಾತ್ ಎಲ್ಲನೂ ತಗೊಳ್ಳೋಣ ಅಂದ್ಕೊಂಡಿದ್ದು.
ಹ್ಞೂ.
ಚಿತ್ರಾನ್ನ ಒಂದು ಪ್ಲೇಟು, ಇಡ್ಲಿ ಒಂದು ಪ್ಲೇಟು, ಹಾಗೇನೆ ಬಾತ್ ಒಂದು ಪ್ಲೇಟ್ ತಗೋ ನೋಡೋಣ ಟೇಸ್ಟ್ ಹೆಂಗಿರುತ್ತೆ ಅಂತ. ಅಲ್ಲಿ ಫೇಮಸ್ಸು ಚಿತ್ರಾನ್ನ.
ಬೇಗ ಹೇಳು.
ಚಿತ್ರಾನ್ನ ಅದು ಆ ರೇಂಜಿಗೆ ಜನ.
ಹ್ಞೂ.
ಅಂದರೆ ನಾವು ಮನೇಲೂ ಚೆನ್ನಾಗೇ ಮಾಡ್ತೀವಿ, ಚೆನ್ನಾಗೇ ಮಾಡಲ್ಲಲ್ಲ ಅಂಥವ್ರಿಗದು ತುಂಬ ಖುಷಿಯಾಗತ್ತೆ. ಬಟ್ ಮನೇಲಿ ನಾರ್ಮಲಾಗಿ ನಾವು ಚೆನ್ನಾಗೇ ಮಾಡ್ತೀವಿ, ಹಾಗಾಗಿ ಅಷ್ಟೊಂದು ಇದು ಟೇಸ್ಟ್ ಅಲ್ಲ, ನಾರ್ಮಲ್ ಟೇಸ್ಟು ಪರವಾಗಿಲ್ಲ, ಚೆನ್ನಾಗಿದೆ. ತೀರಾ ನಾವು ಖುಷಿ ಪಡೋಷ್ಟು ಲೆವೆಲ್ಗೆ ಆ ಟೇಸ್ಟ್ ಇಲ್ಲ.
ತಿಂದ.
ಆಮೇಲೆ ಕ್ವಾಂಟಿಟಿ ಫುಲ್ ಕಮ್ಮಿ, ಕಡಲೆ ಬೀಜನೂ ಫುಲ್ ಕಮ್ಮಿ, ಎಲ್ಲವೂ ಕಮ್ಮಿನೇ. ಏನೋ ಕೆಲವ್ರು ಇಷ್ಟಪಡ್ತಾರೆ. ನಜರ್ಬಾದ್ ಸರೌಂಡಿಂಗ್ ಚಿತ್ರಾನ್ನದ ಕ್ಯಾಂಟೀನ್ ನಾನು ಹೇಳ್ತಿರೋ ಪ್ರಕಾರ ಜನ ಮರಳೋ ಜಾತ್ರೆ ಮರಳೋ ಖಂಡಿತವಾಗ್ಲು. ಬಿರಿಯಾನಿಗೂ ಅಪ್ಪಿ ಆ ರೇಂಜಿಗೆ ಮುತ್ಕೊಳ್ಳಲ್ಲ ಅಪ್ಪಿ ಜನ, ಅಷ್ಟು ಜನ, ಅಷ್ಟು ಜನನೂ ಸಂಭಾಳ್ಸೋಕ್ಕಾಯ್ತಿಲ್ಲ ಅವ್ರಿಗೆ. ಏನಪ್ಪ ಅಂದರೆ ಮನುಷ್ಯಂಗೆ ಬಿಸ್ನೆಸ್ ಆಗದೇ ಇದ್ದರೆ ಕಷ್ಟ ಅಂತಾರೆ, ಅವ್ರಿಗೆ ಅಷ್ಟು ಬಿಸ್ನೆಸ್ ಆಗ್ತಿದ್ರು ನಮ್ಮನ್ನು ಸಂಭಾಳ್ಸೋಕ್ಕಾಗ್ತಿಲ್ಲ ಅಂತ ಸಿಟ್ಟು ಮಾಡ್ತಾರೆ. ಯಾವ ರೀತಿ ಅಂತ ಗೊತ್ತಿಲ್ಲಪ್ಪ. ಒಳ್ಳೆ ವಿಚಿತ್ರವಾದ ಜನಗಳು ಅಂದರೆ ಇವರೇ ಅನ್ಕೋಬೇಕಷ್ಟೆ. ಅಷ್ಟು ಚೆನ್ನಾಗಿ ಬಿಸ್ನೆಸ್ ಆಗ್ತೈತೆ, ಆದರೂ ಒಂದು ಒಳ್ಳೆ ಒಪಿನಿಯನ್ ಇಲ್ಲ ಅವ್ರ ಹತ್ರ. ಬಂದವ್ರ ಬಂದವ್ರ ಜೊತೆಗೆ ಕರೆಕ್ಟಾಗಿ ಇದು ಮಾಡಲ್ಲ, ರೆಸ್ಪಾನ್ಸ್ ಇಲ್ಲ, ಅದೇ ಬೇಜಾರು. ಕ್ವಾಂಟಿಟಿನೂ ಕಮ್ಮಿ ಆಯಿತಾ. ಹೋಯ್ತು ನಲ್ವತ್ತು ರೂಪಾಯಿ ವೇಸ್ಟು ನನ್ನ ಪ್ರಕಾರ. ನಾವೇ ಚೆನ್ನಾಗಿ ಮಾಡ್ತೀವಿ ನಿಜವಾಗ್ಲೂ, ಬೇಕಾದ್ರೆ ಚಾಲೆಂಜ್ ಮಾಡಲಿ, ನಾವು ಮಾಡ್ಬೋದು ನಿಜವಾಗ್ಲೂ. ಅವ್ರಿಗಿನ್ನ ತುಂಬ ಚೆನ್ನಾಗಿ ನಾವು ಮಾಡ್ತೀವಿ. ಅಡುಗೆ ಏನೂ ಬರ್ದೇನೆ ಗೊತ್ತಿಲ್ದಿರ ಅಂಥವ್ರು ಹೋಗಿ ತಿನ್ಬೇಕಷ್ಟೆ. ಅದನ್ನ ಅಷ್ಟು ಬೊಂಬಾಟಾಗೈತೆ ಅಂತ ಹೇಳ್ಕೊಂಡು ತಿನ್ನೋರು, ಅಡುಗೆನೇ ಗೊತ್ತಿಲ್ದಿದ್ದವ್ರು ಹೋಗ್ಬೇಕಪ್ಪಿ ಅಷ್ಟೆ. ಗೊತ್ತಿರೋರು ಯಾರೂ ಹಂಗೆ ಮಾಡಲ್ಲ.
ಮನುಷ್ಯರಂತೆಲ್ಲ ಹೋಗ್ಬೇಡ.
ಅಡುಗೆ ಚೆನ್ನಾಗಿ ಮಾಡೋರು ಯಾರೂ ಆ ಲೆವೆಲ್ ಕ್ರೇಜ್ ಅಲ್ಲ. ಜನನೇ ಅವ್ರನ್ನ ಜನನೇ ಕೂರಿಸೋದು, ಜನನೇ ಇಳಿಸೋದು. ಆದರೆ ಏನೋ ಒಂದು ರೇಂಜ್ಗೆ ಹೋದಾಗ ತೀರಾ ಅತಿರೇಕಕ್ಕೆ ಹೋಗ್ಬಾರ್ದು ಅಷ್ಟೆ. ಅವ್ರಿಗೇನಾಯ್ತೆ ಅಂದರೆ ನೀ ಸಕ್ಸಸ್ಸು ಜಾಸ್ತಿ ಆಗ್ಬಿಟ್ಟೈತಲ್ಲ, ಜನಗಳನ್ನ ಮೇಂಟೈನ್ ಮಾಡೋದು ಕಷ್ಟ ಅಂತಾರೆ. ಪಾಪ ಎಷ್ಟು ಜನ ಬಿಸ್ನೆಸ್ ಇಲ್ದಿರ ಒದ್ದಾಡ್ತಾರೆ. ಸಕ್ಸಸ್ ಆದರೂ ಕಷ್ಟ ಮನುಷ್ಯಂಗೆ, ಆಗದಿದ್ರೂ ಕಷ್ಟ, ಭಾರಿ ಕಷ್ಟ. ಅವ್ರ ಕೈಯಲ್ಲಿರುತ್ತಷ್ಟೇ ಅದನ್ನು ನಡೆಸ್ಕೊಂಡು ಹೋಗೋದು. ಅತಿಯಾದ ಸಕ್ಸಸ್ ಬಂದಾಗ್ಲೂ ಓವರಾಗಿ ಆಡಬಾರ್ದು, ಸಕ್ಸಸ್ ಇಲ್ಲ ಅಂದ್ರೂ ಕುಗ್ಗಬಾರ್ದು. ಜೀವನದ ಪಾಠ ಅದು. ಭಗವಂತ ಎಲ್ಲನೂ ಕೊಡ್ತಾನೆ, ಎಲ್ಲನೂ ಕಿತ್ಕೋತಾನೆ. ಕೊಡೋನು ಅವನೇ, ಕಿತ್ಕೊಡೋನು ಅವನೇ. ಹಂಗಾಗಿ ಬಂದಾಗ ಹಿಗ್ಗಬಾರ್ದು, ಸೋತಾಗ ಕುಗ್ಗಬಾರ್ದು. ಇದು ಮನುಷ್ಯ ತಿಳ್ಕೊಬೇಕು. ನಾವು ಹೋದಾಗಂತೂ ಸಖತ್ ಗಲಾಟೆ ಶುರುವಾಗ್ಬಿಟ್ಟಿತ್ತು. ಕಸ್ಟಮರ್ಸ್ಗೂ ಓನರ್ಗೂ ಸಖತ್ ಗಲಾಟೆ ಶುರುವಾಗ್ಬಿಟ್ಟಿತ್ತು. ಯಾಕಂತ ಗೊತ್ತಿಲ್ಲ. ಕೆಲವು ಸರಿ ತಪ್ಪಿರುತ್ತೆ, ಕಸ್ಟಮರ್ಗಳದ್ದು ತಪ್ಪಿರುತ್ತೆ, ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಹಂಗನ್ಬಿಟ್ಟು ನಾವು ಆ ರೇಂಜಿಗೆ ಜನಗಳ ಹತ್ರ ಸಿಟ್ಟು ಕೋಪನ ತೋರಿಸ್ಕೊಳ್ಳೋದಲ್ಲ, ಸ್ವಲ್ಪ ಸಮಾಧಾನವಾಗಿ ಇರಬೇಕು. ಹಸ್ಕೊಂಡು ಅಷ್ಟು ಜನ ಬಂದ್ರೂ ಇನ್ನೂ ಒಂದು ಕುಕ್ಕರಲ್ಲಿ ಅನ್ನ ಇದ್ರೂ ಅವ್ರು ಯಾರಿಗೂ ಟೋಕನ್ ಕೊಡ್ತಾ ಇರಲಿಲ್ಲ. ಅದು ಬೇಜಾರಾಯಿತು. ತುಂಬ ಜನ ಏನಕ್ಕೆ ಅಷ್ಟೊಂದು ಆ ಆ ರೇಂಜ್ ಕ್ರೇಜಲ್ಲಿರಬೇಕು ಅಂತ ನನಗಂತೂ ಗೊತ್ತಿಲ್ಲ. ಅಷ್ಟೊಂದು ಆ ಲೆವೆಲ್ಗಂತೂ ಟೇಸ್ಟ್ ಇಲ್ವೇ ಇಲ್ಲ. ಸುಮ್ಮನೆ ಸುಳ್ಳು ಹೇಳೋದಲ್ಲ. ಮನೆಯಲ್ಲೂ ಕೂಡ ತುಂಬ ಚೆನ್ನಾಗಿ ಮಾಡೋರು ಇದ್ದಾರೆ, ಚೆನ್ನಾಗಿ ಮಾಡದಿರೋರು ಇದ್ದಾರೆ. ಚೆನ್ನಾಗಿ ಮಾಡದಿರೋರೇ ಮೋಸ್ಟ್ಲಿ ಆ ಥರ ಆ ರೇಂಜ್ಗೆ ಹೋಗೋದು ಅಂತ ನನಗನ್ಸುತ್ತೆ. ಆ ಓನರ್ಗೆ ಸ್ವಲ್ಪ ಸಕ್ಸಸ್ಸು ನೆತ್ತಿಗೇರಿತ್ತು ಅನಿಸುತ್ತೆ. ಸೊ ಹಾಗಾಗಿ ಓಕೆ ಫ್ರೆಂಡ್ಸ್, ಇರಲಿ, ಅದು ಅವ್ರವ್ರ ಇಷ್ಟ, ಅವ್ರವ್ರ ಖುಷಿ. ಬಟ್ ಆದರೂ ವರ್ತಲ್ಲ ಫಾರ್ಟಿ ರುಪೀಸು ವರ್ತಲ್ಲ ಒಂದು ಪ್ಲೇಟ್ಗೆ. ಅದರಲ್ಲಿ ಒಂದು ವಡೆ ಇಲ್ಲ, ಏನಿಲ್ಲ, ಬರೀ ಚಿತ್ರಾನ್ನ ಒಂದಿಷ್ಟು ಅರ್ಧ ಹೊಟ್ಟೆ ತುಂಬ ಅಷ್ಟು ಮಾತ್ರ ಕೊಟ್ಟಿದ್ರು ಅಷ್ಟೇ. ಒಂದು ಲೇಡೀಸ್ಗೂ ಹೊಟ್ಟೆ ತುಂಬ ಅಷ್ಟು ಇರಲಿಲ್ಲ. ಅದು ಬೇಜಾರಾಯಿತು. ನಲ್ವತ್ತು ರೂಪಾಯಿ ಕೊಟ್ಟರೆ ಎಷ್ಟು ಚೆನ್ನಾಗಿ ಹೊಟ್ಟೆ ತುಂಬ ಅಷ್ಟು ಕೊಡ್ತಾರೆ ಚಿತ್ರಾನ್ನ ಒಂದು ಪ್ಲೇಟ್ಗೆ. ಅಷ್ಟು ಇಲ್ಲ, ಅರ್ಧ ಹೊಟ್ಟೆ ತುಂಬ ಅಷ್ಟು ಇಲ್ಲ. ಕ್ವಾಂಟಿಟಿ ಕಮ್ಮಿ, ಫುಲ್ಲು ಕಮ್ಮಿ, ಟೇಸ್ಟು ತೀರಾ ಹೇಳ್ಕೊಳಂಗೇನಿಲ್ಲ. ಜನ ಗೊತ್ತಿಲ್ಲ, ಜನ ಯಾಕಂಗೆ ಆಡ್ತಾರೋ ಅಂತ ಗೊತ್ತಿಲ್ಲ. ಓಕೆ ಫ್ರೆಂಡ್ಸ್, ನಾನು ಮಾಡಿರೋ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.